ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಮಹಾಬಲ್ರವರಿದ್ದಾರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಭಾರತೀಯ ಜನತಾ ಪಾರ್ಟಿಯ ಪುಣ್ಯಪಾಲ್ ಅವರು, ಮಂಡಲದ ಉಪಾಧ್ಯಕ್ಷರಾದ ಜಯಂತ್ ಅವರು, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಗಾಯತ್ರಿ ವಸಂತ್ ಅವರು, ಪಟ್ಟಣ ಪಂಚಾಯಿತಿಯ ಉಪಾಧ್ಯಕ್ಷರಾದ ಗಾಯತ್ರಿ ಶೆಟ್ಟರು, ಗ ಪಟ್ಟಣ ಪಂಚಾಯಿತಿಯ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಇಸ್ಮಾಯಿಲ್ ಇದಿನಬ್ಬ ಅವರು, ಪಟ್ಟಣದ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ದಿವಾಕರ್ ಅವರು, ನಮ್ಮ ಪಕ್ಷದ ಕಚೇರಿಯ ಕಾರ್ಯದರ್ಶಿಗಳಾದ ರೂಪೇಶ್ ಅವರು, ವಸ್
ಬೂತ್ ಅಧ್ಯಕ್ಷ ಅರವತ್ತೆರಡು ಬೂತ್ ಅಧ್ಯಕ್ಷ.
ಅಲ್ಲ ಕಚೇರಿಯ ಕಾರ್ಯದರ್ಶಿಗಳಾದ ರೂಪೇಶ್ ಅವರು, ವಸಂತ್ ಅವರು ಮತ್ತು ಅಣ್ಣಪ್ಪ ಅವರು ಇದ್ದಾರೆ. ಹಾಂ, ಮಾಜಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಸುಜಾತ ವಸಂತ್ ಅವರು ಇದೆ. ಇರಲಿ, ಮತ್ತೆ ಅದನ್ನು ಕಮೆಂಟ್ ಮಾಡಬೇಡ. ಈಗಾಗಲೇ ಹಲವಾರು ಬಾರಿ ನೀವು ನಮ್ಮನ್ನು ಪ್ರಶ್ನೆ ಮಾಡಿದ್ದೀರಿ, ಕೊಪ್ಪ ಬಂದು ಯಾವಾಗ ಕರಿತೀರಿ, ಕೊಪ್ಪ ಬಂದು ಯಾವಾಗ ಕರಿತೀರಿ, ನೀವು ಬರೀ ಪ್ರತಿಭಟನೆ ಮಾತ್ರ ಮಾಡಿದ್ದೀರಿ, ಬಿಟ್ಟರೆ ಕೊಪ್ಪ ಬಂದ್ ಮಾಡಲ್ವಾ ನೀವು ಅಂತೇಳಿ ಹಲವಾರು ಬಾರಿ ಕರೆದಿದ್ದೀರಿ, ಕೇಳಿದ್ದೀರಿ. ಸರಿ ಇದೆ, ನಿಮ್ಮ ಪ್ರಶ್ನೆನ ನಾವು ತಪ್ಪಂತ ಹೇಳಲ್ಲ. ಹಾಗಾಗಿ ನಮ್ಮ ಅಪೇಕ್ಷೆ ಇತ್ತು, ಕೊಪ್ಪದ ಬಂದ್ ಕರಿಬೇಕಾದ್ರೆ ಮುಂಚೆ ಕೊಪ್ಪ ಪಟ್ಟಣದ ಎಲ್ಲ ಜನರ ಸಂಪರ್ಕ ಮಾಡಿ ಅವರ ಅಭಿಪ್ರಾಯವನ್ನು ತಗೊಂಡ್ಬಿಟ್ಟು ನಾವು ಬಂದ್ ಮಾಡಬೇಕಾ ಬೇಡವಾ ಅಂಥೇಳಿ ಚರ್ಚೆ ಮಾಡಿ ಮಾಡಬೇಕಂತಿತ್ತು. ಈಗಾಗಲೇ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನ ಕೊಪ್ಪದ ಹಿರಿಕೆರೆಯ ಏನು ನೀರನ್ನು ಬಳಸ್ತಿದ್ದಾರೆ, ಕೊಪ್ಪದ ವಾಸಸ್ಥರು, ಗ್ರಾಹಕ, ನಾಗರಿಕರು, ವಸತಿದಾರರು, ಅವರು ಎಲ್ಲ ಅಭಿಪ್ರಾಯ ಪಟ್ಟಿದ್ದಾರೆ. ಕೊಪ್ಪದ ಬಂದ್ ಕರೆದ್ರೆ ನಮ್ಮ ನಾವು ನಿಮಗೆ ಸಂಪೂರ್ಣ ಸಹಕಾರ ಕೊಡ್ತೀವಿ, ನಮಗೆ ಹಿರಿಕೆರೆಯಲ್ಲಿ ಒಳ್ಳೆಯ ನೀರೇ ಬರಬೇಕು, ಹಾಗಾಗಿ ಮಲಿನ ನೀರು ಹಿಡಿಕೆ ಹಿರಿಕೆರೆಗೆ ಯಾವ ಕಡೆಯಿಂದಲೂ ಬರಬಾರ್ದು, ಹಾಗಾಗಿ ಅದ್ರ ವಿರುದ್ಧ ನೀವು ಏನೇ ಹೋರಾಟಗಳು ಮಾಡಿದ್ರು ನಾವು ನಿಮಗೆ ಸಹಕಾರ ಕೊಡ್ತೀವಿ ಅಂಥೇಳಿ ಅವರು ಸಹಿ ಮುಖಾಂತರ, ಸ್ವಸಹಿ ಮುಖಾಂತರ ನಮ್ಮ ತಮ್ಮ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಹಾಗಾಗಿ ಅದ್ರ ಪ್ರಯುಕ್ತ ಹದಿನಾರನೇ ತಾರೀಕು ಶನಿವಾರ, ನಾಡಿದ್ದು ಹದಿನಾರನೇ ತಾರೀಕು ನವೆಂಬರ್ ಹದಿನಾರು ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಸ್ವಯಂ ಪ್ರೇರಿತ ಬಂದ್, ಕೊಪ್ಪ ಪಟ್ಟಣ ಬಂದ್, ಕೊಪ್ಪ ಪಟ್ಟಣ ಮಾತ್ರ. ನಾವು ಬೇರೆ ಯಾವುದೇ ರೀತಿಯಲ್ಲಿ ಒತ್ತಾಯಪೂರ್ವಕವಾದ ಬಂದ್ ಯಾವ ಕಾರಣಕ್ಕೂ ಇಲ್ಲ. ನಾವು ಈಗಾಗಲೇ ಒಂದಷ್ಟು ಜನ ಹೋಗಿ ಅದಕ್ಕೆ ಸಂಬಂಧಪಟ್ಟಂಥ ಫಲಾನುಭವಿಗಳು ಹೇಳ್ತಿದ್ದಾರೆ, ನೀವು ಬಂದ್ ಮಾಡಬೇಡಿ, ಬಂದ್ ಮಾಡಬೇಡಿ ಅಂತೇಳಿ ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಾವೇನು ಯೋಚನೆ ಮಾಡಲ್ಲ. ನಮಗೆ ಪಟ್ಟಣ ಬಂದ್ ಯಶಸ್ವಿ ಆಗಬೇಕು, ಜೊತೆಗೆ ಪಟ್ಟಣದ ಜನರಿಗೆ ಒಳ್ಳೆ ಗುಣಮಟ್ಟದ ಕುಡಿಯೋ ನೀರು ಕೊಡಬೇಕು, ಅದೇ ನಮ್ಮ ಆಸೆ ಇದೆ. ಪಟ್ಟಣ ಪಂಚಾಯತಿ ಕೂಡ ತಾವೆಲ್ಲ ಪಟ್ಟಣದ ನಾಗರಿಕರು ಓಟ್ ಕೊಟ್ಬಿಟ್ಟು ಗೆಲ್ಲಿಸಿ ಪಟ್ಟಣ ಪಂಚಾಯತಿ ಅಧಿಕಾರ ಕೊಟ್ಟಿದ್ದೀರಿ. ಪಟ್ಟಣದ ನಾಗರಿಕರನ್ನ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ಎಷ್ಟೊತ್ತಿಗೂ ಪಟ್ಟಣದ ನಾಗರಿಕರ ಜೊತೆ ಇರುತ್ತೆ. ಹಾಗಾಗಿ ನಾಡಿದ್ದಿನ ದಿನ ಹದಿನಾರನೇ ತಾರೀಕು ಎಲ್ಲರೂ ಪಟ್ಟಣದ ನಾಗರಿಕರು, ಗ್ರಾಹಕರು, ವ್ಯಾಪಾರಸ್ಥರು, ಪತ್ರಕರ್ತರು, ಆಟೋ ಸಂಘದವರು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲ ನಮಗೆ ಸಹಕಾರ ಕೊಡಬೇಕು ಅಂತ ಮತ್ತೊಮ್ಮೆ ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತಾ, ನಾಡಿದ್ದು ಹದಿನಾರನೇ ತಾರೀಕಿನ ಬಂದ್ ಸಂಪೂರ್ಣ ಯಶಸ್ವಿಯಾಗಲಿಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತೇಳಿ ಕೇಳ್ಕೊಳ್ಳಿಕ್ಕೋಸ್ಕರ ಪತ್ರಿಕಾಗೋಷ್ಠಿ ಮಾಡಿದ್ದೀವಿ.
ಸರ್, ಈಗ ಈಗ ನೀವು ಬಂಧನ ಮಾಡ್ತಾ ಇದ್ದೀರಾ, ಏನು ಲೇಔಟ್ ವಿಚಾರವಾಗಿ ಬಂದ್. ಈಗ ಲೇಔಟ್ ನಿರ್ಮಾಣವಾಗ್ತಾ ಇದೆ ಹಾಗೂ ಆ ಹಿರಿಕೆರೆ ಕೆರೆ ಏನಿದೆ ಅದ್ರ ಮಧ್ಯೆ ಒಂದು ನ್ಯಾಷನಲ್ ಹೈವೇ ಹೋಗ್ತದೆ. ಅದೇ ಪಕ್ಕದಲ್ಲಿ ಇನ್ನೊಂದು ಖಾಸಗಿ ಲೇಔಟ್ ಇದೆ, ಅದು ಹಿರಿಕೆರೆ ಕೆರೆಯ ಪಕ್ಕದಲ್ಲೇ ಇರುವಂಥದ್ದು. ಆ ವಿಚಾರವಾಗಿ ಎರಡು ಸಾವಿರದ ಹದಿನೆಂಟರಿಂದ ನಿಮ್ಮದೇ ಪಟ್ಟಣ ಪಂಚಾಯಿತಿ ಇತ್ತು, ನಿಮ್ಮದೇ ಮಾಜಿ ಶಾಸಕರಿದ್ದರು. ಆ ವಿಚಾರವಾಗಿ ಯಾಕೆ ನೀವು ಧ್ವನಿ ಎತ್ತಿಲ್ಲ? ಆ ಒಂದು ಲೇಔಟ್ಗೆ ಯಾಕೆ ನೀವು ವಿರೋಧ ಮಾಡಿಲ್ಲ?
ನೋಡಿ, ಅದು
ಈಗ ಯಾಕೋ ನೋಡಿದ್ರೆ ಈ ಒಂದು ಲೇಔಟ್ಗೆ ನೀವು ವಿರೋಧ ಮಾಡ್ತಾ ಇರೋದು ನೋಡಿದ್ರೆ ಯಾರೋ ಒಬ್ರು ಇಬ್ರು ವ್ಯಕ್ತಿಗಳ ಒಂದು ವೈಯಕ್ತಿಕ ದ್ವೇಷದಿಂದ ನೀವು ಮಾಡ್ತಾ ಇದ್ದೀರಾ ಅಂತ.
ನೋಡಿ ಆ ಲೇಔಟ್ ಆಗಬೇಕಾದ್ರೂ ಕೂಡ ಅದಕ್ಕೆ ಒಂದು ಮೂರು ಮೀಟ್ರ್, ಎಷ್ಟು ಹೇಳಿ, ಮೂರು ಮೀಟರ್ ಘನ ಅಡಿಯ ಪೈಪನ್ನು ಹಾಕಿಬಿಟ್ಟು ಯಾವುದೇ ನೀರು ಹಿರಿಕೆರೆಗೆ ಬರದಿರೋ ಹಾಗೆ ಅದನ್ನು ಹಿರಿಕೆರೆಯಿಂದ ಕೆಳಗಡೆ ಏನು ವೇಸ್ಟ್ ವಾಟರ್ ಹೋಗ್ತಾ ಇದೆ ಅಲ್ಲಿಗೆ ಬಿಟ್ಟಿದ್ದಾರೆ. ಅವತ್ತು ಕೂಡ ವಿರೋಧ ಆಗಿತ್ತು. ನಾವು ಯಾವುದೇ ಸಂದರ್ಭದಲ್ಲಿ ಜನವಿರೋಧವಾಗುವಂಥ ಕೆಲಸಗಳು ಯಾವ್ದಾದ್ರು ಇದ್ದರೆ ಅದಕ್ಕೆ ವಿರೋಧ ಮಾಡ್ತೀವಿ. ಆ ನೀರು
ಅಲ್ಲ ಸರ್, ನೀವೇನು ಹೇಳ್ತೀರಾ ಸರ್? ಅವರು ಕೂಡ ಈಗ ಕ- ಏನು ನಿಮ್ಮ ಕೊಪ್ಪ ಗ್ರಾಮಾಂತರ ಗ್ರಾಮ ಪಂಚಾಯತಿಯಿಂದ ಎಲ್ಲ ರೀತಿಯ ಒಪಿನಿಯನ್ ಅಂತ ತಗೊಂಡ್ಕೊಂಡು ಯಾವುದೇ ರೀತಿಯ ಸಮಸ್ಯೆಗಳಾಗದೇ ಇರೋ ರೀತಿ ಮಾಡ್ತೀವಿ ಅಂತ ಹೇಳಿದ್ಮೇಲೆ ತಾನೇ ಗ್ರಾಮ ಪಂಚಾಯತಿಯವರು ಅವರಿಗೆ ಒಪ್ಪಿಗೆ ಕೊಟ್ಟಿರುವಂಥದ್ದು, ಈಸೋಪ್ ಮಾಡ್ಕೊಡ್ತಾ ಇರುವಂಥದ್ದು.
ನೋಡಿ, ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರಿಂದ ಈ ಬಡಾವಣೆ ಸಂಬಂಧಪಟ್ಟಂತೆ ಇಡೀ ಕೊಪ್ಪದ ಜನ ಚರ್ಚೆ ಮಾಡ್ತಿದ್ದರು. ನಾವು ಕೊಪ್ಪ ಪಟ್ಟಣದ ಜನ ಏನು ಅವರ ಅಪೇಕ್ಷೆ ಇದೆ ಅದ್ರ ಪ್ರಕಾರ ನಾವು ಮುಂದುವರಿಬೇಕಂತಿದ್ದೇವೆ. ಬೇರೆ ಏನು ಆಶೆ ಇದಿಲ್ಲ ನಮಗೆ. ಯಾಕೆಂದರೆ ಆ ನೀರು ಏನಾದರೆ ಈಗ ಮಾಡ್ತಕ್ಕಂಥ ಲೇಔಟ್ ನೀರು, ಕಲುಷಿತ ನೀರು ಏನಾದರೆ ಕೆರೆಗಳಿಗೆ ಬಂದರೆ ಅದನ್ನೇ ನಾವೇ ಕುಡಿಬೇಕು, ಆ ನೀರನ್ನು ನಾವೇ ಕುಡಿಬೇಕು. ಹಾಗಾಗಿ ಈಗ ಅಪಾಯಗಳು ಮುಂದೆ ಬರಬಾರ್ದು ಅನ್ನೋ ರೀತಿಯಲ್ಲಿ ನಾವು ಈಗಾಗಲೇ ಪ್ರಯತ್ನ ಮಾಡಿ ಅದನ್ನು ನಿಲ್ಲಬೇಕು ಅಂತ ನಮ್ಮ ಹೋರಾಟ ಇದೆ. ಇದಕ್ಕೆ ನಮ್ಮ ಪ್ರಯತ್ನ ಎಷ್ಟಿದೆ ಅಷ್ಟು, ಅದಕ್ಕಿಂತ ಜಾಸ್ತಿ ಪ್ರಯತ್ನನ ಶಾಸಕರು ಮಾಡಬೇಕು.
ಈಗ ಸರ್, ನೀವು ಹೇಳಿದ್ರಿ ಕೊಪ್ಪ ಪಟ್ಟಣದ ಜನರ ಅಪೇಕ್ಷೆ ಮೇರೆಗೆ ಅಂತ ಹೇಳಿದ್ರಿ. ಇದು ಕೊಪ್ಪ ಪಟ್ಟಣದ ಜನರ ಅಪೇಕ್ಷೆ ಮೇರೆಗೆ ಆದರೆ ಸಾರ್ವಜನಿಕರು ಅವರೇ ಆದ ಒಂದು ಗ್ರೂಪ್ನ ಮಾಡ್ಕೊಂಡು ಅಥವಾ ಏನಾರು ಒಂದು ಸಂಘಟನೆಯನ್ನ ಮಾಡ್ಕೊಂಡು ಹೋರಾಟಕ್ಕೆ ಇಳಿಬೋದಿತ್ತು. ಇದು ಯಾಕೋ ನೋಡಿದ್ರೆ ಬಿಜೆಪಿ ನಾಯಕರ ಇಬ್ಬರು ಮೂರು ನಾಯಕರ ಅಪೇಕ್ಷೆ ಮೇರೆಗೆ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತ.
ಬಾ, ಇಲ್ಲ ಬಾ, ಚೇರ್ ಚೇರ್ ತಗೋ. ಯಾವುದೇ ಸಂದರ್ಭದಲ್ಲಿ ಈ ಥರದ ಕಮೆಂಟ್ಗಳು ಬರೋದು ಸಹಜ. ನಮಗೆ ಯಾರ ಹಿತಾಸಕ್ತಿನೂ ಇಲ್ಲ ಇಲ್ಲಿ. ಪಟ್ಟಣದ ನಾಗರಿಕರು ಮತ್ತು ಪಟ್ಟಣದಲ್ಲಿ ನೀರು ಕುಡಿ ನಾನು ಸೇರಿದಂತೆ ನಾನು ಸೇರಿದಂತೆ ಕೊಪ್ಪಳ ಕೊಪ್ಪ ಪಟ್ಟಣದ ಜನ ಅದೇ ಕೆರೆಯ ನೀರು ವರ್ಷದ ಎಂಟು ತಿಂಗಳು ಕುಡಿತೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ನೀರು ಮಲಿನ ಆಗದೇ ಇರಬೇಕನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇದೆ, ಪಟ್ಟಣದ ಜನರ ಅಪೇಕ್ಷೆ ಇದೆ. ಹಾಗಾಗಿ ಇದಕ್ಕೆ ನಮಗೆ ಸಂಪೂರ್ಣ ಸಹಕಾರ ಕೊಡಿ ದಯವಿಟ್ಟು.
ಸರ್, ಈಗ ಲೇಔಟ್ ಕುರಿತಾಗಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಅರವತ್ತೊಂದು ಸೈಟ್ಗಳಿಗೆ ಅವರು ಕಂದಾಯವನ್ನು ಕಟ್ಕೊಳ್ತಾ ಬರ್ತಾ ಇದ್ದಾರೆ. ನೀವು ಅವಾಗ ಯಾಕೆ ಇಷ್ಟು ವರ್ಷ ನೀವು ವಿರೋಧ ಮಾಡಿಲ್ಲ ಆ ಜಾಗದ ಕುರಿತಾಗಿ? ಈಗ ಅವರು ಎಲ್ಲ ರೀತಿ ಒಪಿನಿಯನ್ ತಗೊಳ್ತೀವಿ, ಯಾವುದೇ ರೀತಿ ಸಮಸ್ಯೆಗಳಾಗಲ್ಲ, ಒಂದು ಲೀಗಲ್ ಒಪಿನಿಯನ್ ಕೂಡ ತಗೊಂಡಿದ್ವಿ, ಯಾವುದೇ ಸಮಸ್ಯೆ ಇಲ್ಲ ಅಂತ ಲೀಗಲ್ ಒಪಿನಿಯನ್ ಕೊಟ್ಟವರು ಕೂಡ ನನಗೆ ತಿಳಿದ ಮಟ್ಟಿಗೆ ಅದು ಬಿಜೆಪಿಗೆ ಸಂಬಂಧಪಟ್ಟ ಒಬ್ಬರು ವಕೀಲರ ಮಾಹಿತಿ ಇದೆ. ಆ, ಇಷ್ಟೆಲ್ಲ ಇರುವಾಗ ಈಗ ನೀವು ಯಾಕೆ ವಿರೋಧ ಮಾಡ್ತಾ ಇದ್ದೀರಾ?
ಆಯ್ತು, ಈಗ ಇದು ನಿಮ್ಮ ಅಭಿಪ್ರಾಯನ ಪತ್ರಿಕೆ ಅಭಿಪ್ರಾಯನ?
ಪತ್ರಿಕೆ ಅಭಿಪ್ರಾಯ ಇದು, ನಂದಲ್ಲ.
ಅಲ್ಲ, ನಿಮ್ಮ ವೈಯಕ್ತಿಕ ಅಭಿಪ್ರಾಯ.
ಅಲ್ಲ, ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಬೇಡ. ಈಗ ನಾನು ಹೊಸೂರು ದಿನೇಶ್ ಅವರಿಗೆ ಏನಾದರೂ ಅಲ್ಲಿ ವೈಯಕ್ತಿಕ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ನಾನು ಕೇಳಿಲ್ಲ.
ಏ ಅಲ್ಲ ಅಲ್ಲ ನಾನು ಯಾಕೆ ಇದನ್ನು ಪದೇ ಪದೇ ಕೇಳ್ತಿದ್ದೇನೆಂದರೆ, ನೀವೇ ಕಳೆದ ಐದು ತಿಂಗಳಿಂದ ಅಭಿ ಒಂದು ನಿಮಿಷ ಅಭಿಷೇಕ್
ನಾನು ಕೇಳಿದ್ದು ಆ ಸಮಸ್ಯೆ ಕುರಿತಾಗಿ ಕೇಳ್ತಾ ಇರೋದು. ಆ ಈ ಪ್ರಶ್ನೆ ನೀವು ಹೇಳಿದ್ರಿ, ಪತ್ರಕರ್ತರು ಪ್ರಶ್ನೆ ಕೇಳ್ತಾ ಇದ್ರಂತ. ನಾವು ಯಾಕೆ ಪ್ರಶ್ನೆ ಕೇಳ್ತಾ ಇದ್ವು ಅಂದ್ರೆ, ನಿಮ್ಮ ಮಾಜಿ ಶಾಸಕರು ಪಟ್ಟಣ ಪಂಚಾಯತಿ ಎದುರುಗಡೆ ಆ ಒಂದು ಏನು ಹುಮ್ಮಸ್ಸಿನಲ್ಲಿ ಒಂದು ಒಂದು ಉಗ್ರವಾದ ಭಾಷಣ ಮಾಡಿದ್ರು, ಹತ್ತು ದಿನದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ. ಆ ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ವಿ, ಬಿಟ್ರೆ ಬೇರೆ ಏನೂ ಅಲ್ಲ
ನೋಡಿ, ಜನರ ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ಈಗ ನೀವು ಕೇಳ್ತಿದ್ದೀರ ಅಂತಂದರೆ ಒಳ್ಳೆ ಉದ್ದೇಶ ಇಟ್ಕೊಂಡು ಕೇಳ್ತಿದ್ದೀರ ಅಂತ ನಾವು ತಿಳ್ಕೊಂಡಿರ್ತೀವಿ.
ಈ ಜನರಲ್ಲಿರೋ ಗೊಂದಲ ಏನಂದ್ರೆ, ಗ್ರಾಮ ಪಂಚಾಯತಿಯಿಂದ ಬಿಜೆಪಿ ಚುನಾಯಿತರಾದ ಸದಸ್ಯರೇ ರೆಕಾರ್ಡ್ಗಳನ್ನು ಮಾಡ್ಕೊಡ್ತಾ ಇರೋದು.
ಹಾಂ
ಈಗ ಬಿಜೆಪಿನೇ ಬಂದ್ ಮಾಡ್ಸಕ್ ಹೊರಟಿದೆ. ಇದು ಮಗು ತೂಗದವರೇ ಚೂಟದವರೇ ಅನ್ನೋ ಅಭಿಪ್ರಾಯ ಜನರಲ್ಲಿದೆ.
ನೋಡಿ, ಯಾರು ಏನೇ ಹೇಳಲಿ, ಯಾರು ಏನು ಬೇಕಾದರೂ ಹೇಳಲಿ, ಜನರಿಗೆ ಅನುಕೂಲ ಆಗುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನಾವು ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳಿರ್ಬೋದು, ಹಾಲಿ ಲೋಕಸಭಾ ಸದಸ್ಯರು ಇರ್ಬೋದು, ಎಲ್ಲರ ಅಭಿಪ್ರಾಯ ಒಂದೇ ಇದೆ. ಕುಡಿಯೋ ನೀರಿಗೆ ಸಮಸ್ಯೆ ಆಗೋದಾದರೆ ನಾವು ಅದಕ್ಕೆ ಕೂಡ ನೂರಕ್ಕೆ ನೂರು ನಾವು ಜನರ ಜೊತೆಗೆ ಇರಬೇಕು. ಬಿಟ್ಟರೆ ಯಾರೋ ಲೇಔಟ್ ಖಾಸಗಿಯವ್ರು ಮಾಡ್ತಾರೆ, ನಮಗೇನು ಸಂಬಂಧ ಇಲ್ಲ, ಯಾರು ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಸಂಬಂಧ ಇಲ್ಲ. ತೊಂಬತ್ತಾರು ತೊಂಬತ್ತೇಳರಿಂದ ಅದು ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗಲೇ ಕೊಪ್ಪದ ಜನ ವಿರೋಧ ಮಾಡಿದ್ದಾರೆ. ಅವತ್ತೇ ಕೊಪ್ಪದ ಜನ ವಿರೋಧ ಮಾಡಿದ್ದಾರೆ. ಅವತ್ತು ಪಟ್ಟಣ ಪಂಚಾಯತ್ ಯಾವಾಗ ಮಧ್ಯಂತರ ಮಂಡಲ ಇತ್ತಲ್ಲ, ಆ ಮಧ್ಯಂತರ ಮಂಡಲ ಇದ್ದಾಗಲೇ ಕೂಡ ವಿರೋಧ ಮಾಡಿ ಅಲ್ಲಿಗೆ ನಿಂತೋಯ್ತು. ಇವತ್ತು ಆ ಲೇಔಟ್ನ ಇವರು ಅಲ್ನೇಷನ್ ತೊಂಬತ್ತಾರು ತೊಂಬತ್ತೇಳರಲ್ಲಿ ಮಾಡಿರ್ಬೋದು, ಅವತ್ತೇ ಮಾಡ್ಬೋದಿತ್ತಲ್ಲ ಆ ರೀತಿಯಲ್ಲಿ. ಅವತ್ತು ವಿರೋಧ ಇದೆ ಅಂತ ಅವತ್ತು ನಿಲ್ಲಿಸಿದ್ದಾರೆ. ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳು ರಾಜಕೀಯ ಬಲ ಮತ್ತು ಹಣದ ಬಲದ ಮೇಲ್ಗಡೆ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಆಗಬಾರ್ದು, ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅಂತ ಉದ್ದೇಶ.
ಸರ್. ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಪಕ್ಕದಲ್ಲಿ ಇನ್ನೊಂದು ಲೇಔಟ್ ನಿರ್ಮಾಣ ಆಗುವ ಸಂದರ್ಭದಲ್ಲಿ ಅಂದಿನ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಅದಕ್ಕೆ ತೀವ್ರವಾದ ವಿರೋಧವನ್ನು ವ್ಯಕ್ತಪಡಿಸಿದ ಜೊತೆಗೆ ಇತ್ತೀಚೆಗೆ ಯಾವುದೋ ಒಂದು ಗ್ರೂಪಲ್ಲಿ ಅವರು ತುಂಬಾ ಉದ್ದವಾಗಿ ಬರೆದ ಒಂದು ಸವಿಸ್ತಾರವಾಗಿ ಮಾಹಿತಿಯನ್ನು ಹಂಚಿಕೊಂಡಿದ್ರು.
ಅದು ಅದೇನು ಅದೇನು ನನಗೆ ಅದೇನು ನನಗೆ ಮಾಹಿತಿ ಇಲ್ಲ.
ಒಂದು ನಿಮಿಷ ಒಂದು ನಿಮಿಷ ತಾಳಿ ಸರ್, ಒಂದು ನಿಮಿಷ. ಅಲ್ಲ ಸರ್, ನಿಮ್ಮ ಪಕ್ಷದವರೇ, ನಿಮ್ಮ ಪಕ್ಷದವರೇ ಇದ್ದವರು, ನಾವು ಬೇರೆ ಪಕ್ಷದವ್ರು ಕೇಳ್ತಾ ಇಲ್ಲ, ನಿಮ್ಮ ಪಕ್ಷದವ್ರ ಬಗ್ಗೆನೇ ಕೇಳ್ತಾ ಇದ್ದೀವಿ.
ಆ, ಅವಾಗ ಅವ್ರು ವಿರೋಧ ವ್ಯಕ್ತಪಡಿಸಿದಾಗ ನಿಮ್ಮದೇ ಶಾಸಕರಿದ್ದು ಎಲ್ಲರೂ ಕೂಡ ಅವಾಗ ಯಾಕೆ ನೀವು ವಿರೋಧ ಮಾಡಿಲ್ಲ, ಅವ್ರಿಗೆ ಬೆಂಬಲವಾಗಿ ನಿಂತಿಲ್ಲ ನಿಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ?
ನೋಡಿ, ಅವತ್ತಿಂದು ನನಗೇನು ಮಾಹಿತಿ ಇಲ್ಲ. ಈಗ ನೀವು ಹೇಳ್ತಾ ಇದ್ದೀರ, ಮುಂದಿನ ನೋಡ್ತೀವಿ, ನೋಡೋಣ.
ಸರ್, ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ಕೂಡ ಕೊಪ್ಪದ ರಾಜಕೀಯದಲ್ಲಿ ಇದ್ರಲ್ವಾ?
ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದು ಪಟ್ಟಣ ಪಂಚಾಯತಿ ಅಧಿಕಾರ ಇರಲಿಲ್ಲ ಒಂದು ತಿಳ್ಕೊಳ್ಳಿ ನೀವು, ನಿಮ್ಗೆ ಸ್ವಲ್ಪ ಹೊಸ್ತಿರ್ಬೋದು ಗೊತ್ತಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಕೊಪ್ಪ ಪಟ್ಟಣ ಪಂಚಾಯತಿಗೆ ನಮ್ಮವ್ರು ಯಾರೂ ಅಧಿಕಾರ ಇರಲಿಲ್ಲ. ಯಾಕೆಂದರೆ ಅವತ್ತಿನ ಅಡ್ಮಿನಿಸ್ಟ್ರೇಟರ್ ಆಡಳಿತ ಇತ್ತು, ಆಯಿತಾ? ಹಾಗಾಗಿ ಅದೇನು ಆ ಥರಕ್ಕಾಗಿಲ್ಲ. ನೀವು ನಿಮ್ಮ ಮಾಹಿತಿ ಸ್ವಲ್ಪ ವ್ಯತ್ಯಾಸ ಇದೆ.
ಅಲ್ಲ, ನಮಗೆ ಮಾಹಿತಿ ವ್ಯತ್ಯಾಸ ಇಲ್ಲ. ಹೊಸೂರು ದಿನೇಶ್ ಅವರು ಎಲ್ಲ ಒಂದ್ ಕಡೆ ನಮ್ಗೆ ಕನ್ಫ್ಯೂಷನ್ ಮಾಡೋ ಕೆಲಸ ಮಾಡ್ತಾ ಇದಾರಾ ಅಂತ.
ಆಯ್ತು, ತಗೊಳ್ಳಿ, ನೀವು ದಾಖಲಾತಿ ತಗೊಳ್ಳಿ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಯಾವ ಕಾರಣಕ್ಕೂ ಪಟ್ಟಣ ಪಂಚಾಯತಿ ಆಡಳಿತ ಮಂಡಳಿ ಇರಲಿಲ್ಲ. ಒಂದು ವರ್ಷ ಎಂಟು ತಿಂಗಳು ಗ್ರಾಮ ಪಟ್ಟಣ ಪಂಚಾಯತಿಯ ಕೌನ್ಸಿಲರಾಗಿ ಇವ್ರು ಗೆದ್ದರೂ ಕೂಡ ಆಡಳಿತ ಇರಲಿಲ್ಲ. ಇಷ್ಟು ನಿಮಗೆ ಮಾಹಿತಿ ಇದ್ದರೂ ಸಾಕು ಅಂತ ನಾನು ಯೋಚನೆ ಮಾಡಿದ್ದೀನಿ.
ಈಗ ಇನ್ನೊಂದು ಪ್ರಮುಖವಾಗಿ ಆ ಕೊಪ್ಪದ
ಇದು ನಾಳೆ ಬಂದು ಯಾವ ರೀತಿ ಇರುತ್ತೆ?
ಏನು ಹೇಳಿ ನೋಡಿ, ನಾವು ಯಾವ ಕಾರಣಕ್ಕೂ ಯಾವ ವಾಹನಗಳಿಗೆ ಬಂದ್ ಮಾಡಿ ಅಂತ ಹೇಳಲ್ಲ, ಬಸ್ಗಳಿಗೆ ಬಂದ್ ಮಾಡಿ ಅಂತ ಹೇಳಲ್ಲ.
ನಾಳೆ ಬಂದು
ಇದು ಕೊಪ್ಪ ಪಟ್ಟಣದ ಏನು ವರ್ತಕರಿದ್ದಾರೆ, ಕೊಪ್ಪ ಪಟ್ಟಣದ ಕುಡಿಯೋ ನೀರು ಸಂಬಂಧಪಟ್ಟಂತೆ ನಾವೆಲ್ಲ ಏನಿದ್ದೀವಿ, ನಾವೆಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತಂದರೆ ಇದರಿಂದ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಒಬ್ಬರು ಈಗ ನಾವು ಪ್ರತಿಭಟನೆ ಮಾಡೋದ್ರಿಂದ ಒಂದಷ್ಟು ಜನರಿಗೆ ಅನುಕೂಲ ಆಗಬೇಕು ಅಂತಂದರೆ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ಶಾಸಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಶಾಸಕರು ಮನಸ್ಸು ಮಾಡಿದ್ರೆ ಯಾವ ಲೇಔಟ್ ಬೇಕಾದ್ರೆ ಡಿ ಸಿಗೆ ಹೇಳಿದ್ರೆ ಒಂದು ಗಂಟೆ ನಿಲ್ಲಿಸ್ಬೋದು, ಏನು ಕಷ್ಟ ಇಲ್ಲ. ಅವ್ರು ಅದ್ರ ಬಗ್ಗೆ ಅದು ಸರಿ ಇದೆ ಅಂತಲೇ ಹೇಳ್ಕೊಂಡು ಹೋಗ್ತಿದ್ದಾರೆ, ಅವ್ರ ಕಡೆಯವ್ರು ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ಅದನ್ನು ನಮಗೆ ಶಾಸಕರು ಕೂಡ ಒಂದಷ್ಟು ಸಹಕಾರ ಕೊಡಬೇಕಲ್ವ. ಕೊಪ್ಪ ಜನರಿಗೆ, ಕೊಪ್ಪ ಜನರು ಅವರಿಗೂ ಓಟ್ ಕೊಟ್ಟಿದ್ದಾರೆ, ಕೊಪ್ಪ ಜನರು ಎರಡು ಚುನಾವಣೆಯಲ್ಲೂ ರಾಜೇಗೌಡರಿಗೆ ಚುನಾವಣೆಯಲ್ಲಿ ಓಟ್ ಕೊಟ್ಟಿದ್ದಾರೆ. ಅವ್ರು ಅದ್ರ ಪರವಾಗಿ ಅವ್ರು ಇದುವರೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಹಾಗಾಗಿ ಕೊಪ್ಪ ಜನರ ಪರ ಇದ್ದಾರೋ ವಿರುದ್ಧ ಇದ್ದಾರೋ ಗೊತ್ತಿಲ್ಲ.
ಅಲ್ಲ, ಈಗ ನಾಡ್ದು ಬಂದಲ್ಲಿ ಕ- ಕ- ಶಾಲೆಗಳು ಇರ್ತವ ಇರಲ್ವಾ?
ನೋಡಿ, ಶಾಲೆಗಳಿಗೆ ನಾವು ಯಾವ ಕಾರಣಕ್ಕೂ ವಿರೋಧ ಇಲ್ಲ.
ಹೋಟೆಲ್ಗಳು ಇರ್ತವ? ಶಾಲೆ ಓಪನ್ ಇರುತ್ತೆ.
ಏನು ಕಾರಣಕ್ಕೂ ನಾವು ವಿರೋಧ? ನಾವು ಪಟ್ಟಣದ ಆ ಹೋಟೆಲ್ ಅಂಗಡಿಗಳಿಗೆ ನಾವು ಕೇಳ್ಕೊಳ್ತೀವಿ, ರಿಕ್ವೆಸ್ಟ್ ನಮ್ಮದು.
ಈ ಹೋಟೆಲ್ ಅಂಗಡಿ ಇವೆಲ್ಲ
ಯಾವ ಕಾರಣಕ್ಕೂ
ಈಗ ಬಂದು ಯಾವ ರೀತಿ ನಡೆಯುತ್ತೆ ಸರ್? ಏನಾರ ಮೆರವಣಿಗೆ ಏನಾರು ಇದೆಯಾ ಅಥವಾ ಆ ರೀತಿ ಏನಾರು ಇದೆಯಾ?
ಮೆರವಣಿಗೆ ಮಾಡಬೇಕಂತ ಹೇಳಿ ಪರ್ಮಿಷನ್ ತಗೊಂಡಿದ್ದೀವಿ, ಅದನ್ನು ನಾಳೆ ತೀರ್ಮಾನ ಮಾಡ್ತೀವಿ ಮೆರವಣಿಗೆದೇನಂತೇಳಿ.
ಅಂದ್ರೆ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ.
ಆ ಬಂದ್ನ ಸ್ವರೂಪ ಇನ್ನೂ ತಯಾರಾಗಿಲ್ಲ.
ಬಂದ್ ಸ್ವರೂಪ ಎಲ್ಲ ಆಗಿದೆ. ಹನ್ನೊಂದು ಗಂಟೆಗೆ ಬ ಬಸ್ ಸ್ಟ್ಯಾಂಡ್ ಮುಂಭಾಗ ಪ್ರತಿಭಟನಾ ಸಭೆ ಇದೆ ಹನ್ನೊಂದು ಗಂಟೆಗೆ.
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದೆ ಸರ್, ಇನ್ನು ಕೊಪ್ಪದ ಪಬ್ಲಿಕ್ ಟಾಯ್ಲೆಟ್ ವಿಚಾರವಾಗಿ ಅಲ್ಲಿ ಕಲುಷಿತ ನೀರು ಹೋಗ್ತಾ ಇದೆ.
ಹಾಂ,
ಹಾಗಾಗಿ ಆ, ಹರಂದೂರು ಗ್ರಾಮ ಪಂಚಾಯತಿ ಹಾಗೂ ಕೆಸವೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಭಟನೆ ಮಾಡಲು ಸಿದ್ಧರಾಗ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರೋದು, ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಯಾವುದು ಗೊತ್ತಿಲ್ಲ ನನಗೇನು ಹೇಳಿ.
ಆ, ಇದು ಕೊಪ್ಪದ ಪಬ್ಲಿಕ್ ಟಾಯ್ಲೆಟ್ ನೀರು ವಿಚಾರವಾಗಿ ಅಲ್ಲಿಂದ ಹರಂದೂರು ಗ್ರಾಮ ಪಂಚಾಯತಿ ಹಾಗೂ ಕೆಸವೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆ, ನೀರಿಗೆ ಸಮಸ್ಯೆ ಆಗ್ತಿದೆ, ನೀರು ಕಲುಷಿತವಾಗ್ತದೆ.
ಹಾಂ,
ಹಾಗಾಗಿ ಆ ಎರಡು ಪಂಚಾಯತಿಗಳಿಂದ ದುರ್ಮಾಡ್ತಾ ನಾವು ಪ್ರತಿಭಟನೆ ಮಾಡೋದು ಕೆಲವರು ತೀರ್ಮಾನ ಮಾಡಿದ್ದಾರೆ ಅನ್ನೋ ಮಾತಿದೆಯಲ್ಲ, ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ?
ಏನು ಇದುವರೆಗೆ ನಮ್ಗೆ ಆ ಮಾಹಿತಿ ಬಂದಿಲ್ಲ. ಆ ಸಂದರ್ಭ ಬಂದಾಗ ನಾವು ಜನಪರವಾದ ಯಾವುದೇ ಇದ್ದರೂ ನಾವು ಸಹಕಾರ ಕೊಡ್ತೀವಿ.
ಅದು ಮುಸ್ಸಂಡ್ ಹಾಕ್ಬೋದು. ಅದೇ ಬಸ್ ಸ್ಟ್ಯಾಂಡಲ್ಲಿ ನಾವು ಸೀಪೇಜ್.
ಏನಿದೆ ಅಲ್ಲಿಗೆ ಉಸಿರಾಡಕ್ಕೂ ಅಪ ಇದು ಅಪಾಯ ಇರ್ಬೋದು.
ನೋಡಿ, ಇದುವರೆಗೆ ಮಾಹಿತಿ ಇಲ್ಲ. ಯಾಕೆಂದರೆ ಸೆಪ್ ಈ
ಅಂದರೆ ಇವರು ಕೊಪ್ಪ ಮಂಡಲಾಧ್ಯಕ್ಷರಿಗೆ ಮಾಹಿತಿಯ ಕೊರತೆನಾಗಾದ್ರೆ?
ಮೇಲ್ಗಡೆ.
ನೋಡಿ, ಎಲ್ಲ ವಿಷಯಗಳನ್ನು ನಮಗೆ ಗೊತ್ತೇ ಇರಬೇಕಂತಿಲ್ಲ, ಎಲ್ಲ ವಿಷಯ ಅಭಿಷೇಕರಿಗೆ ಗೊತ್ತಿರಬೇಕಂತಿಲ್ಲ.
ಅಲ್ಲ, ಎಲ್ಲ ನೀವು ಪತ್ರಕರ್ತರಿಗೆ ಮಾಹಿತಿ ಕೊರತೆ ಅಂತಿರಲ್ಲ, ಅದಕ್ಕೆ ಕೇಳಿದೆ.